ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಅದ್ಭುತವಾದಂತ ಕನಕಾಚಲ ಪಾತ್ರ, ಕನಕಾಚಲ ಭಟ್ಟರು ನಟರಾಜ್ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ರು. ಬಟ್ ಇದೀಗ ಏನಾಗಿದೆ ಅಂದ್ರೆ ಕನಕಾಚಲರ ಪಾತ್ರ ಮತ್ತೆ ಲಕ್ಷ್ಮೀ ದೇವಿಯ ಪಾತ್ರ ಅಂತ್ಯವಾಗುವಂತ ಟೈಮ್ ಬಂದಿದೆ. ಹೌದು, ವೀಣೆಯನ್ನ ಕೇಳ್ತಾ ಇರ್ತಾರೆ ಮತ್ತೆ ನುಡಿಸ್ತಾ ಇರ್ತಾರೆ, ಹಾಗೆ ಹಠಾತ್ ಮಲ್ಕೊಂಡ್ಬಿಡ್ತಾರೆ. ಎಲ್ರಿಗೂ ಕೂಡ ಆಶ್ಚರ್ಯ, ಏನಿದು ಕನಕಾಚಲ ಭಟ್ರು ಪಾತ್ರ ಮತ್ತೆ ಲಕ್ಷ್ಮೀ ದೇವಿಯ ಪಾತ್ರ ಎಂಡ್ ಆಗೋಯ್ತಾ, ಏನ್ ಕತೆ ಅಂತ. ಲಕ್ಷ್ಮೀ ದೇವಿ ಪಾತ್ರ ಮಾಡ್ತಿದ್ರಲ್ಲ, ಇವರ ಹೆಸರು ಸ್ನೇಹ ಅಂತ, ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ರು, ಎಲ್ರಿಗೂ ಕೂಡ ಇಷ್ಟ ಆಗಿತ್ತು. ಆದ್ರೆ ಈಗ ಧಾರಾವಾಹಿಯಲ್ಲಿ ಮತ್ತೆ ಈ ಒಂದು ಭಟ್ರು ಪಾತ್ರ ಏನಿದೆ, ತಿಮ್ಮಣ್ಣ ಭಟ್ಟ, ಸೊ ಅವರ ಕನಕಾಚಲರ ಮಗ, ಸೊ ಆ ಒಂದು ಪಾತ್ರವು ಕೂಡ ಈಗ ದೊಡ್ಡವರಾಗಿದ್ದಾರೆ, ಆ ಒಂದು ಪಾತ್ರ ಬರ್ತಾ ಇದೆ. ಸೊ ಕಾದು ನೋಡ್ಬೇಕು ಮುಂದೆ ಯಾವೆಲ್ಲ ಟ್ವಿಸ್ಟ್. Raghavendramahatme serial ಅಂತೂ ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿದೆ, ಎಲ್ರಿಗೂ ಕೂಡ ಖುಷಿ ಇದೆ. ಒಂದು ದೇವರ ಧಾರಾವಾಹಿ ಫಸ್ಟ್ ಟೈಮ್ ಈ ರೀತಿ ಒಂದು ರಾಘವೇಂದ್ರ ಸ್ವಾಮಿಯ ಒಂದು ದೇವರ ಧಾರಾವಾಹಿ ಬರ್ತಾ ಇರೋದು ಎಲ್ರಿಗೂ ಕೂಡ ಖುಷಿ ಆಯ್ತು. ವೀಕ್ಷಣೆ ಮಾಡ್ತಿದ್ರೆ ಹೊಸ ರೀತಿಯಲ್ಲಿ ಕೂಡ ಒಂದು ಅನುಭವ ಅಂತ ಹೇಳ್ಬೋದು. ಪ್ರತಿ ದಿವಸ ನೋಡ್ತಾ ಇದ್ರು ಕೂಡ ಒಂದು ಫ್ರೆಶ್ ಫೀಲಿಂಗ್ ನಲ್ಲಿ ಒಂದು ಹೊಸ ಹುರುಪಿನೊಂದಿಗೆ ಏನಾಗುತ್ತೆ ಮುಂದೆ, ಯಾವ ರೀತಿ ಇವತ್ತು ಎಪಿಸೋಡ್ ಬರುತ್ತೆ ಅಂತ ಜನರು ಕೂಡ ಕುತೂಹಲದಿಂದನೇ ನೋಡ್ತಾರೆ. ಅಷ್ಟೊಂದು ಇಂಟ್ರೆಸ್ಟಿಂಗ್ ಕೂಡ ಬರ್ತಾ ಇದೆ.